करो। मांगे पूरी करो। करो। दे दे दो हजार बाईस दो हजार तेईस दो हजार चौबीस कंटिन्यू तहसील ऑफिस को डीसी ऑफिस को ए सी साहब को डायरेक्ट हम नाइन सर्वे नंबर नाइन्टी नेंटि फाइव नाइन्टी सिक्स का कंप्लेंट देते जा रहे हैं। अभी तक खाली इक्कीस से लेके अब तक खाली हम अपलिकेशन देने में छे ये लोग ले रहे रख ले रहे हैं। एक दो बार परसों ये तहसीलदार साहब आए आके एक बार देख के करे एक दिन वाहन एक दिन का वाहन करके टाइम करके गए उन्होंने ऑलरेडी उधर लेबर डाल के बेच रहा है बारह लाख पंद्रह लाख को फ्लाट बेच रहा गरीब लोगों को रहने घर नहीं है हमारे आंगनबाड़ी को, आंगन को जगह नहीं है ये लोग क्या है लेबर डाल के बेच रही ये ये लोग और उल्टा है ना हमारे तहसीलदार साहब उनको सपोर्ट करें ये सब बात कर रहे हैं आके हाँ हम जाके अगर कंप्लेंट देने गए तो इज माय ड्यूटी तुम जाओ तुम तुमक उन्होंने हमारी ड्यूटी समझाने वाले बोल के बोल ऑलरेडी एसी सी साहब का डायरेक्शन है पांच बार लेटर डाले सो है उन्होंने ना एसी सी साहब के डायरेक्शन पर भी काम नहीं कर रहे और ये हमारा जो अनिल कुमार पी डियो बोल के है ये पी डियो ये लेवट के हंड्रेड परसेंट खाते रिलीज करे सो है ना उसमें का सी एस एड अपने साइड को ना हमारे पंचायत पर आया सो है कुछ भी नहीं डेवलपमेंट भी जीरो है पूरा पूरा वापस वो लेवट दाक जाके पूरा जंगल हो गया सो है ಉಸ್ಕೆ ಅಂದರೆ ಹಮಾರ ನಂಬರ್ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಅನ್ಕ್ರೆಚ್ ಅಂದರೆ ಈ ಗರಸ್ ಮೇರ ನಾಮ ಮೊಹಮ್ಮದ್ ಸಿರಾಜು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಒಂದು ದಿನದ ಧರಣಿ ಸತ್ಯಾಗ್ರಹ ಮುಖ್ಯ ಉದ್ದೇಶ ಸುಮಾರು ಎರಡು ಸಾವಿರ ಇಪ್ಪತ್ತೊಂದರ ಹಿಡ್ಕೊಂಡು ಬೀದರ್ ತಾಲೂಕಿನ ಹಮೀಲಾಪುರ್ ಗ್ರಾಮದಲ್ಲಿ ತೊಂಬತ್ತೈದು ತೊಂಬತ್ತಾರು ಸರ್ವೆ ನಂಬರ್ನಲ್ಲಿ ಸರ್ಕಾರಿ ಭೂಮಿ ಇದೆ ಇದನ್ನು ತೆರವು ಮಾಡಬೇಕು ಕಬ್ಜೆದಾರರಂಥ ಜಾನಿ ಪಟೇಲ್ರವರು ಏನು ಭೂ ಕಳ್ಳರಾಗಿ ಕೆಲಸ ಮಾಡ್ತಾ ಇದ್ದಾರಾ ಅದಕ್ಕೆ ಸ ಸಂಪೂರ್ಣವಾಗಿ ಬೀದರ್ ತಾಲೂಕಾ ತಹಸೀಲ್ದಾರರು ಸಹಕಾರ ಮಾಡ್ತಾ ಇದ್ದಾರಾ ಈ ವಿಚಾರವಾಗಿ ನಾವು ಅನೇಕ ಸರ್ತಿ ಸುಮಾರು ಇದು ಕಿಡ್ಕೊಂಡು ಐದನೇ ಆರನೇ ಸರ್ತಿ ನಾವು ಮನವಿ ಪತ್ರ ಕೊಟ್ಟಿವಿ ಇಲ್ಲಿವರೆಗಾದರೂ ಇಟ್ಸ್ ಮೈ ಡ್ಯೂಟಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರೋ ತಹಸೀಲ್ದಾರ್ ಆದರೂ ಕೆಲಸ ಮಾತ್ರ ಮಾಡ್ತಾ ಇಲ್ಲ ಈ ವಿಚಾರವಾಗಿ ನಾವು ಮೊನ್ನೆ ಮನವಿ ಪತ್ರನೂ ಕೊಟ್ಟಿವಿ ಸರ್ ತ ನಾವು ಮನವಿ ಪತ್ರ ಕೊಡ್ತಾ ಹೇಳ್ತಾ ಇದ್ದೀವಿ ಬರೀ ಇಟ್ಸ್ ಮೈ ಡ್ಯೂಟಿ ಅಂತ ಹೇಳ್ತಾ ಇದ್ದೀರಿ ಕೆಲಸ ಮಾಡ್ತಾ ಇಲ್ಲ ಅಲ್ಲಿ ಕಬ್ಜೆ ಮಾಡ್ತಕ್ಕಂಥ ಜಾನೀರ್ ಪಟೇಲ್ ಏನು ಭೂ ಕಳ್ಳಿದ್ದಾನೆ ಅವನಿಗೆ ತೆರವು ಮಾಡಬೇಕು ಏನು ಕಬ್ಜಾ ಅಲ್ಲಿ ಟೀನ್ ಶರ್ಟ್ ಹೊಡೆದು ಸುಮಾರು ರೋಡ್ ಸೈಡ್ ಇದೆ ಸುಮಾರು ಕೋಟ್ಯಾಂತ ರೂಪಾಯಿ ಆಸ್ತಿ ಇದೆ ಅದು ಸರ್ಕಾರಿ ಆಸ್ತಿ ಅದು ಆಸ್ತಿಯನ್ನು ತೆರವು ಮಾಡಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ ಅದೇ ರೀತಿಯಿಂದ ಸುಮಾರು ಸರ್ತಿ ನಾವು ಮನವಿ ಪತ್ರ ಕೊಟ್ಟಿವಿ ಮತ್ತು ಇನ್ನೊಂದು ವಿಷಯ ಏನಂದ್ರೆ ಬೀದರ್ ತಾಲೂಕು ಪಂಚಾಯತ್ ಇ ಒ ಏನಿದ್ದಾರೆ ಈ ಅನಿಲ್ ಕುಮಾರ್ ಪಿ ಡಿ ಒಂದಿನ ಪಿ ಡಿ ಒ ಗಾದಗಿ ಪಂಚಾಯತ್ನಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಅವರ ಮೇಲೆ ಆರೋಪ ಏನಂದ್ರೆ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಆರೋಪ ಅದ ಅದರಲ್ಲಿ ಅವ್ಯವಹಾರ ಮಾಡಿದ್ದಾರೆ ಅಂತಕ್ಕಂಥ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಇ ಆಲ್ರೆಡಿ ಅವರಿಗೆ ಮೆಸೇಜ್ ಹಾಕಿದ್ದಾರೆ ಸಿ ಓ ಅವರಿಗೆ ಇಲ್ಲಿವರೆಗಾದರೂ ಅವರು ಕೂಡ ಅವ್ರ ಮೇಲೆ ಎಫ್ ಆರ್ ಮಾಡಿಲ್ಲ ಅವ್ರ ಮೇಲೆ ಮೊಕದ್ದಮೆ ಅಂತಕ್ಕಂಥ ಸೂಚನೆ ಪತ್ರ ಕೊಟ್ಟಿದ್ದಾರೆ ಯಾರು ಅಂದ್ರೆ ಜಿಲ್ಲಾ ಪಂಚಾಯತ್ ಸಿ ಓ ಇಲ್ಲಿವರೆಗಾದರೂ ಕೂಡ ಈ ನಮ್ಮ ತಾಲೂಕು ಪಂಚಾಯತ್ ಯುವವ್ರಿ ಅವರು ಅವರಿಗೆ ಸಹಕಾರ ಮಾಡ್ತಾ ಯಾರಿಗೆ ಅಂದ್ರೆ ಅನಿಲ್ ಕುಮಾರ್ ಪಿ ಡಿ ಅವರಿಗೆ ಇನ್ನೂ ಕೂಡ ಅವ್ಯವಹಾರ ಮಾಡಿದ್ದೀರಿ ಈಗ ಮುಂದೆ ಎಲ್ಲೆಲ್ಲಿ ನೀವು ಪಂಚಾಯತ್ದಾಗ ಡ್ಯೂಟಿ ಮಾಡತ್ತೀರಿ ಅಲ್ಲೂ ಕೂಡ ಅವ್ಯವಹಾರ ಮಾಡ್ರಿ ಮೇಲೆ ಯಾರೂ ಕೂಡ ಎಫ್ ಆರ್ ಮಾಡಿದ್ರು ಮಾಡಂದರೂ ಕೂಡ ನಮ್ಮ ಮೇಲೆ ಎಫ್ ಆರ್ ಮಾಡೋಲ್ಲ ರಾಜ ಬೀದರ್ ಜಿಲ್ಲೆದಾಗ ಎಲ್ಲ ಪಂಚಾಯತ್ದಾಗ್ ಲೂಟಿ ಮಾಡಿರಿ ನಮ್ಮ ಬಿಲ್ಕುಲ್ ಸಹಕಾರ ಅದ ಸಹಮತ ಅದ ಅಂತಕ್ಕಂಥ ಮಾತನ್ನು ಬೀದರ್ ಇವ ತಾಲೂಕು ಪಂಚಾಯತ್ ಇವರು ಹೇಳ್ತಾ ಇದ್ದಾರೆ ಅದಕ್ಕೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ನಾವು ತೀರವಾಗಿ ಖಂಡಿಸ್ತಾ ಇದ್ದೀವಿ ಇಂಥ ಅಧಿಕಾರಿಗಳು ನಮ್ಮ ಬೀದರ್ನಲ್ಲಿ ಇದ್ರು ಇಂಥ ತಹಸೀಲ್ದಾರ್ ನಮ್ಮಲ್ಲಿ ಇದ್ದರು ಅಂದ್ರೆ ಅರ್ಥ ಇಲ್ಲ ನಮ್ಮ ನಾವು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಂಘಟನೆ ಕಟ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಾಡು ನುಡಿ ನೆಲ ಜಲ ಸಂಪತ್ತು ಉಳಿಸ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವ್ರ ತಹಸೀಲ್ದಾರ್ ಇವ್ರು ಸರ್ಕಾರ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ದಲ್ಲಾಳಿಗಳು ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಭ್ರಷ್ಟಾಚಾರಿಗಳ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಮ್ಗೆ ಗೊತ್ತಾಗ್ತಾ ಇಲ್ಲ ಗೊತ್ತು ಇವತ್ತು ಸ್ಪಷ್ಟವಾಗಿ ಡಿ ಸಿ ಅವ್ರ ಡೈರೆಕ್ಷನ್ ಇದೆ ಎ ಸಿ ಅವ್ರ ಡೈರೆಕ್ಷನ್ ಇದೆ ಇಲ್ಲೇನಾದ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಸರ್ಕಾರಿ ಭೂಮಿ ಅದ ಇವು ತೆರವು ಮಾಡಬೇಕು ಅಲ್ಲಿನ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಅನೇಕ ಸರ್ತಿ ಕೂಡ ಅವ್ರಿಗೆ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ ಆದರೂ ತಹಸೀಲ್ದಾರ್ ಅವರು ಕ್ಯಾರಿ ಅಂತಕ್ಕಂಥ ಒಂದು ಮಾತಿಲ್ಲ ಒಂದು ಕ್ರಮ ಇಲ್ಲ ಸುಮ್ಮನೆ ನಾಮಕೆ ವಾಸ್ತೆ ಹೋಗ್ತಾ ಇದ್ದಾರಾ ಹೋಗಿ ಒಂದು ನಾಲ್ಕು ಮಂದಿ ಪೊಲೀಸರಿಗೆ ಒಯ್ದು ಅವ್ರಿಗೆ ಅಂದಿಸಿ ಅವ್ರಿಗೆ ಏನು ಆ ಮ್ಯಾಚ್ ಫಿಕ್ಸಿಂಗ್ ಮಾಡಿಸ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಸಂಶಯ ಹೊಂಟದ ಅದ್ರ ಮೇಲೆ ಅದ್ರ ಕಡಿಂದು ತಹಸೀಲ್ದಾರ್ ಮೇಲೆ ಇಮಿಡಿಯೇಟ್ ಆಗಿ ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಏನ್ ಜನಪ್ರತಿನಿಧಿಗಳು ಇದಾರ ಮೇಲಧಿಕಾರಿಗಳು ಅವ್ರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಈ ಬೀದರ್ ತಹಸೀಲ್ದಾರ್ ಇವು ಲ್ಯಾಂಡ್ ಕಾಪರ್ಗಳಿಗೆ ಸಹಕಾರ ಮಾಡ್ತಕ್ಕಂಥ ಸಂಪೂರ್ಣವಾಗಿ ನಮಗೆ ನಂಬಿಕೆ ಉಂಟಾಗಿದೆ ಯಾಕಂದ್ರೆ ಅನೇಕ ಸರ್ತಿ ಹತ್ತಾರು ಸರ್ತಿ ಮನವಿ ಪತ್ರ ಕೊಟ್ಟರು ಕೂಡ ನಾಟ್ ಓನ್ಲಿ ನಾಟ್ ಫ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಬೀದರ್ ತಾಲೂಕಾದ್ಯಂತ ಸರ್ಕಾರಿ ಭೂಮಿ ಉಳಿಸ್ಲಾಕ ರಕ್ಷಿಸ್ಲಾಕ ಬೀದರ್ ತಹಸೀಲ್ದಾರ್ ವಿಫಲ ಆಗಿದ್ದಾರೆ ಇಂಥ ತಹಸೀಲ್ದಾರ್ ಬೀದರ್ನಲ್ಲಿ ಇರ್ಲಿಕ್ಕ ಲಾಯಕ್ಕಿಲ್ಲ ಇವ್ರಿಗೆ ಆಗಿ ಜಿಲ್ಲೆಯಲ್ಲಿ ವರ್ಗಾವಣೆ ಮಾಡಬೇಕಂತ ಹೇಳ್ಕೊಂಡು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇಲಿಂದ ಆಗ್ರಹ ಮಾಡ್ತಾ ಇದ್ದೀವಿ ಅದೇ ರೀತಿಯಿಂದ ಬೀದರ್ ತಾಲೂಕಾ ಪಂಚಾಯತ್ ಇವು ಏನು ಇ ಒ ಇದ್ದಾರ ಅವರು ಕೂಡ ಭ್ರಷ್ಟಾಚಾರಿ ಪಿ ಡಿಒಗಳಿಗೆ ಸಹಕಾರ ಮಾಡ್ತಾ ಇದ್ದಾರೆ ಮೊನ್ನೆ ನಾವು ಕೂಡ ಒಂದು ಸ್ಟೇಟ್ಮೆಂಟ್ ನೋಡಿದ್ದೀವಿ ಹಮ್ಲಾಪುರ್ ಪಂಚಾಯತ್ನಲ್ಲೂ ಕೂಡ ಅನೇಕ ರೀತಿಯಿಂದ ಅವ್ಯವಹಾರ ಮಾಡಿದ್ರೆ ಅಂತ ನಮ್ಮ ಮೆಸೇಜ್ ಇದೆ ಬಟ್ ಇಲ್ಲಿನ ತಾಲೂಕು ಪಂಚಾಯತ್ ಇ ಏನು ಮಾಡ್ತಾ ಇದ್ದಾರೆ ಇಂಥ ಭ್ರಷ್ಟಾಚಾರಿ ಇಒಗಳಿಗೆ ಪಿ ಡಿಗಳಿಗೆ ಎಲ್ಲ ಸಹಕಾರ ಮಾಡಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದ್ದಾರೆ ಬೀದರ್ ಜಿಲ್ಲೆನಲ್ಲಿ ಇದು ಇಮಿಡಿಯೇಟಾಗಿ ಎಲ್ರಿಗೂ ಕೂಡ ಏನು ಯಾರ ಮೇಲೆ ಆರೋಪಗಳು ಇವೆ ಆರೋಪಗಳು ಇದ್ದಿನ ಮೇಲೆ ಎಲ್ಲರ ಮೇಲೆ ಎಫರ್ ಮಾಡ್ಬೇಕಂತಕ್ಕಂಥ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಸರ್ ಸರ್ ನಮ್ಮ ಹೆಸರು ಸ್ವಾಮಿದಾಸ್ ಕೆಂಪೇನವ್ರು ಮತ್ತು ವಿಶೇಷವಾಗಿ ಈ ಒಂದು ಪ್ರತಿಭಟನಾ ಮೂಲಕ ಧರಣಿ ಸತ್ಯಾಗ್ರಹ ಮೂಲಕ ಜಿಲ್ಲಾಡಳಿತ ಎಚ್ಚೆತ್ಕೊಳ್ಳ ಹೋದ್ರೆ ಏನು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಗಾದಗಿದಾಗ ನಂಬಿಲ್ಪುರ್ನಲ್ಲಿ ಏನು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಇದೆ ಆ ಭೂಮಿನಲ್ಲೇ ಕುಳಿತು ನಾವು ಮುಂದಿನ ದಿವಸನಲ್ಲಿ ಹೋರಾಟ ಮಾಡ್ತೀವಿ ಅದು ಕಬ್ಜೆ ತೆರವು ಮಾಡಲ್ಲರ ಆಡಳಿತ ಅಲ್ಲಿವರೆಗೆ ನಾವು ಮುಂದಿನ ದಿನ ಹೋರಾಟ ಹಾಕೊಂಡು ತೆರವು ಹೇಳಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸರ್ ಸ್ವಾಮಿದಾಸ್ ಕೆಂಪೇನವರು ಸಂಸ್ಥಾಪಕ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್